ತುಂಬಾ ಗಮನವಿಟ್ಟು ಈ ಮನಿ ಪ್ಲಾಂಟ್ ಸಸ್ಯವನ್ನು ನೋಡಿರಿ. ಸಾಮಾನ್ಯವಾಗಿ ಕಾಣುವಂಥ ಈ ಸಸ್ಯವು ನಿಮ್ಮ ಹಣಕಾಸಿಗೆ ಸಂಬಂಧಪಟ್ಟಂಥ ಎಲ್ಲ ಸಮಸ್ಯೆಗಳನ್ನು ನಾಶ ಮಾಡುತ್ತದೆ. ಸುಮ್ಮನೆ ಇದನ್ನು ಮನಿ ಪ್ಲಾಂಟ್ ಅನ್ನೋದಿಲ್ಲ. ಇದರ ಹಿಂದಿರುವಂಥ ರಹಸ್ಯ ತುಂಬಾ ಗುಪ್ತವಾಗಿದೆ. ಭೂಮಿಯ ಮೇಲಿರುವಂಥ ಕೆಲವು ಜನರಿಗೆ ಮಾತ್ರ ಈ ವಿಷಯ ಗೊತ್ತಿದೆ. ಈ ಸಸ್ಯವು ನಿಮ್ಮ ಬಡತನವನ್ನು ತಿಂದು ನಿಮ್ಮನ್ನು ಶ್ರೀಮಂತರನ್ನಾಗಿಸಬಹುದು. ಇಲ್ಲಿ ನಿಮ್ಮನ್ನು ಇದು ಎಷ್ಟು ಶ್ರೀಮಂತರನ್ನಾಗಿಸುತ್ತದೆ ಅಂದರೆ ನಿಮ್ಮ ಎಲ್ಲ ಸಂಬಂಧಿಕರು ನಿಮ್ಮ ನೀರನ್ನು ತುಂಬುತ್ತಾರೆ. ಇಂದು ಯಾರೆಲ್ಲ ನಿಮ್ಮ ಮುಂದೆ ಮೆರೆಯುತ್ತಿದ್ದಾರೋ ಈ ಸಸ್ಯದಿಂದ ನಿಮ್ಮಲ್ಲಿ ಒಂದು ಯಾವ ರೀತಿಯಾದ ಅದ್ಭುತ ಬದಲಾವಣೆ ಬರುತ್ತದೆ ಅಂದರೆ ಆ ಜನರೆಲ್ಲ ನಿಮ್ಮ ಮುಂದೆ ಬಂದು ಭಿಕ್ಷೆ ಬಿಡುತ್ತಾರೆ, ನಮಗೂ ಸ್ವಲ್ಪ ಹಣ ಕೊಡಿ ಅಂತ. ಅಷ್ಟೊಂದು ಶಕ್ತಿ ಈ ಮನಿ ಪ್ಲಾಂಟ್ ಸಸ್ಯದಲ್ಲಿದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇದರ ಬಗ್ಗೆ ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ಎಲ್ಲಕ್ಕಿಂತ ಮೊದಲು ವಿಡಿಯೋವನ್ನು ಲೈಕ್ ಮಾಡಿ, ಭಕ್ತಿಯಿಂದ ಕಮೆಂಟ್ನಲ್ಲಿ ಹರ ಹರ ಮಹಾದೇವ ಅಂತ ಬರೆಯಿರಿ. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ ದೇವಾನು ದೇವತೆಗಳಿಗೆ ಎಷ್ಟು ಮಹತ್ವವನ್ನು ಕೊಡಲಾಗಿದೆಯೋ ಅಷ್ಟೇ ಮಹತ್ವವನ್ನು ಮರಗಿಡಗಳಿಗೂ ಕೂಡ ನೀಡಲಾಗಿದೆ. ಒಂದು ವೇಳೆ ನೀವು ಶಾಸ್ತ್ರವನ್ನು ನೋಡೋದಾದರೆ ಇಲ್ಲಿ ಹಲವಾರು ಯಾವ ರೀತಿಯ ಮರಗಿಡಗಳಿವೆ ಅಂದರೆ ಅವುಗಳಲ್ಲಿ ತಾಯಿ ಲಕ್ಷ್ಮೀದೇವಿ, ಭಗವಂತನಾದ ವಿಷ್ಣುವಿನ ಜೊತೆಗೆ ಹಲವಾರು ದೇವಾನ ದೇವತೆಗಳ ವಾಸ ಇದೆ. ಇನ್ನೊಂದೆಡೆ ನೀವೇನಾದರೂ ವಾಸ್ತುಶಾಸ್ತ್ರವನ್ನು ನೋಡಿದ್ರೆ ಹಲವಾರು ಮರಗಿಡಗಳು ಇಲ್ಲಿ ಯಾವ ರೀತಿ ಇವೆ ಅಂದರೆ ಮನೆಗಾಗಿ ಇವುಗಳನ್ನು ಅತ್ಯಂತ ಶುಭ ಅಂತ ತಿಳಿಯಲಾಗಿದೆ. ಇವು ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಯನ್ನು ಆಚೆ ಓಡಿಸುತ್ತವೆ. ಯಾಕಂದರೆ ನಿಮ್ಮೆಲ್ಲರಿಗೂ ಕೂಡ ಒಂದು ವಿಷಯ ಗೊತ್ತಿರಬಹುದು, ಇಲ್ಲಿ ಒಂದು ಯಾವ ರೀತಿಯಾದ ಸಸ್ಯ ಇದೆ ಅಂದರೆ ಇದು ನಿಮಗಾಗಿ ನಡೆದಾಡುವ ಬ್ಯಾಂಕ್ ಅಂತಲೇ ಹೇಳಬಹುದು. ಹೌದು ಸ್ನೇಹಿತರೆ, ಆ ಮರದ ಕೆಳಗಡೆ ಈ ಒಂದು ವಸ್ತುವನ್ನು ಮುಚ್ಚಿ ಇಟ್ಟರೆ ನೀವು ಶ್ರೀಮಂತರಾಗೋದನ್ನು ಜಗತ್ತಿನಲ್ಲಿ ಯಾವ ಶಕ್ತಿಯಿಂದ ತಡೆಯಲು ಸಾಧ್ಯವಾಗೋದಿಲ್ಲ. ಆ ಮರ ಯಾವುದು, ಯಾವ ಒಂದು ವಸ್ತುವನ್ನು ಆ ಮರದ ಕೆಳಗಡೆ ಮುಚ್ಚೋದ್ರಿಂದ ನೀವು ಶ್ರೀಮಂತರಾಗುತ್ತೀರಾ? ಒಂದು ವೇಳೆ ಆ ಮರದ ಬಗ್ಗೆಯೂ ತಿಳಿದುಕೊಳ್ಳಲು ಇಂಟ್ರೆಸ್ಟ್ ಇದ್ದರೆ ಈ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮಶಾಸ್ತ್ರದಲ್ಲಿ ಅರಳಿ ಮರ, ಆಲದ ಮರ, ನೆಲ್ಲಿಕಾಯಿ ಗಿಡ, ಬಾಳೆ ಗಿಡದ ಜೊತೆಗೆ ಇಂಥ ಹಲವಾರು ಯಾವ ರೀತಿಯ ಮರಗಿಡಗಳಿವೆ ಅಂದರೆ ಇವುಗಳಲ್ಲಿ ಎಲ್ಲ ದೇವಾನುದೇವತೆಗಳ ವಾಸಗಳು ಇವೆ. ಇವುಗಳ ಪೂಜೆ ಸಹ ಮಾಡುತ್ತಾರೆ. ಈ ಮರಗಿಡಗಳು ನಮ್ಮ ನವಗ್ರಹಗಳಿಗೂ ಕೂಡ ಸಂಬಂಧಪಟ್ಟಿರುತ್ತವೆ. ನಮ್ಮ ಕುಂಡಲಿಯಲ್ಲಿರುವಂಥ ದೋಷಗಳನ್ನು ದೂರ ಮಾಡುತ್ತವೆ. ಆದರೆ ವಾಸ್ತುಶಾಸ್ತ್ರದ ಅನುಸಾರವಾಗಿ ಯಾವ ಮರಗಿಡಗಳು ಮನೆಯ ವಾಸ್ತುಗಾಗಿ ಶುಭ ಆಗಿರುತ್ತವೆಯೋ ಅವುಗಳೇ ಮನೆಯ ನಕಾರಾತ್ಮಕತೆಯನ್ನು ಆಚೆ ಓಡಿಸುತ್ತವೆ. ಅವುಗಳನ್ನು ಹಚ್ಚುವಂಥ ಉದ್ದೇಶ ಮನೆಯ ಒಳಗಡೆ ಸಕಾರಾತ್ಮಕ ಶಕ್ತಿಯ ಪ್ರವೇಶಕ್ಕಾಗಿ ಇರುತ್ತದೆ. ಸುಖ ಸಮೃದ್ಧಿ ಹೆಚ್ಚಾಗಲಿ ಅಂತ ಇರುತ್ತದೆ.
ಇಲ್ಲಿ ಇದೇ ಸಸ್ಯಗಳು ನಮ್ಮೆಲ್ಲರ ಮನೆಯಲ್ಲಿರುವಂಥ ವಾಸ್ತು ದೋಷವನ್ನು ನಷ್ಟ ಮಾಡುತ್ತವೆ. ಇಲ್ಲಿ ಇದೇ ರೀತಿಯಾಗಿ ಒಂದು ವಿಶೇಷವಾದ ಸಸ್ಯ ಇದೆ, ಅದೇ ಮನಿ ಪ್ಲಾಂಟ್ ಆಗಿದೆ. ಹೌದು ಸ್ನೇಹಿತರೆ, ಮನಿ ಪ್ಲಾಂಟ್ ಒಂದು ಯಾವ ರೀತಿಯಾದ ಸಸ್ಯ ಆಗಿದೆ ಅಂದರೆ ನಮ್ಮ ಭಾರತ ದೇಶದಲ್ಲಂತೂ ಪ್ರತಿಯೊಬ್ಬರ ಮನೆಯಲ್ಲೂ ಇದು ಕಂಡುಬರುತ್ತದೆ. ಒಂದು ಮಾಹಿತಿ ಈ ರೀತಿ ಇದೆ. ಒಂದು ವೇಳೆ ನೀವು ಹಣ ಗಳಿಸಲು ಇಷ್ಟಪಡ್ತಾ ಇದ್ದರೆ ಅಥವಾ ಹಣಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿಂದ ನೀವು ಆಚೆ ಬರಲು ನಿಜವಾಗಿಯೂ ಇಷ್ಟಪಡ್ತಾ ಇದ್ದರೆ ಮನಿ ಪ್ಲಾಂಟನ್ನು ಹಚ್ಚುವುದು ನಿಮಗಾಗಿ ಅತ್ಯಂತ ಶುಭ ಆಗಿರುತ್ತದೆ. ಯಾಕಂದರೆ ಈ ಸಸ್ಯವು ಧನ ಸಂಪತ್ತನ್ನು ತನ್ನತ್ತ ಆಕರ್ಷಣೆ ಮಾಡುತ್ತದೆ. ಆದರೆ ಯಾವಾಗ ನಾವು ಯಾವುದಾದ್ರೂ ಉಪಾಯ ಆಗಲಿ ಪ್ರಯೋಗಗಳನ್ನು ಅವುಗಳ ವಿಧಿಯ ಅನುಸಾರವಾಗಿ ಮಾಡ್ತೀವೋ ಆಗ ಮಾತ್ರ ಅವುಗಳ ಲಾಭ ಸಿಗುತ್ತದೆ. ಒಂದು ವೇಳೆ ನಿಮಗೆ ಮನಿ ಪ್ಲಾಂಟ್ಗೆ ಸಂಬಂಧಪಟ್ಟಂಥ ಸರಿಯಾದ ನಿಯಮ ಗೊತ್ತಿದ್ದರೆ, ಮನಿ ಪ್ಲಾಂಟನ್ನು ಹಚ್ಚುವಂಥ ಸರಿಯಾದ ದಿಕ್ಕು ಗೊತ್ತಿದ್ದರೆ ಆಗ ಮಾತ್ರ ಇದು ನಿಮಗಾಗಿ ಶುಭ ಆಗಿರುತ್ತದೆ. ಇಲ್ಲವಾದರೆ ಇದು ನಿಮಗೆ ಅಶುಭ ಪರಿಣಾಮ ಕೊಡಬಹುದು. ಸ್ನೇಹಿತರೆ, ಮನಿ ಪ್ಲಾಂಟ್ಗೆ ಸಂಬಂಧಪಟ್ಟಂಥ ಕೆಲವು ಸರಿಯಾದ ನಿಯಮಗಳಿವೆ. ಇವುಗಳನ್ನು ನೀವು ತಿಳಿದುಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ಸ್ನೇಹಿತರೆ, ನಿಮ್ಮಲ್ಲಿರುವಂಥ ಮನಿ ಪ್ಲಾಂಟ್ ನಿಮ್ಮಲ್ಲಿ ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ತುಂಬಲಿ ಅಂತ ನೀವು ಇಷ್ಟಪಡ್ತಾ ಇದ್ದರೆ, ನಿಮ್ಮ ಮನೆಯ ವಾಸ್ತು ದೋಷವನ್ನು ದೂರ ಮಾಡಿ ನಿಮಗೆ ಪೂರ್ಣವಾದ ಫಲ ಕೊಡಲಿ ಅಂತ ನೀವು ಇಷ್ಟಪಡೋದಾದರೆ ಇದಕ್ಕಾಗಿ ಮನಿ ಪ್ಲಾಂಟನ್ನು ಮನೆಯಲ್ಲಿ ಸರಿಯಾದ ರೀತಿಯಲ್ಲಿ ಹಚ್ಚಬೇಕು. ಇಲ್ಲವಾದರೆ ನೀವು ಹಣಕಾಸಿನ ಸಮಸ್ಯೆಯನ್ನು ಎದುರಿಸಬಹುದು. ಇದಕ್ಕಾಗಿ ಎಲ್ಲಕ್ಕಿಂತ ಮೊದಲು ಮನಿ ಪ್ಲಾಂಟನ್ನು ನೀವು ಸರಿಯಾದ ದಿಕ್ಕಿನಲ್ಲಿ ಹಚ್ಚಬೇಕು. ಇಲ್ಲಿ ಮನಿ ಪ್ಲಾಂಟನ್ನು ಹಚ್ಚುವಂಥ ಸರಿಯಾದ ದಿಕ್ಕು ಪೂರ್ವ, ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕುಗಳಾಗಿವೆ. ಮನಿ ಪ್ಲಾಂಟನ್ನು ಯಾವತ್ತಿಗೂ ಪೂರ್ವ, ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕಿನಲ್ಲಿ ಹಚ್ಚಬೇಕು. ಮನೆಯಲ್ಲಿರುವಂತಹ ದಕ್ಷಿಣ ದಿಕ್ಕು ನಕಾರಾತ್ಮಕ ಶಕ್ತಿಗಳ ದಿಕ್ಕು ಅಂತ ತಿಳಿಯಲಾಗಿದೆ. ಒಂದು ವೇಳೆ ಈ ಸ್ಥಾನದಲ್ಲಿ ನೀವೇನಾದರೂ ಈ ಸಸ್ಯವನ್ನು ಹಚ್ಚಿದ್ರೆ ಇದು ನಿಮಗೆ ಶುಭ ಪರಿಣಾಮಗಳನ್ನು ಕೊಡಬಹುದು. ಯಾಕಂದರೆ ದಕ್ಷಿಣ ದಿಕ್ಕಿನಿಂದ ಬರುವಂಥ ನಕಾರಾತ್ಮಕ ಶಕ್ತಿಗಳನ್ನು ಈ ಸಸ್ಯವು ಸಕಾರಾತ್ಮಕ ಶಕ್ತಿಗಳನ್ನಾಗಿ ಬದಲಾಯಿಸುತ್ತದೆ. ಇದರಿಂದ ನಿಮ್ಮ ಕುಟುಂಬದಲ್ಲಿ ಯಾವುದೇ ರೀತಿಯ ಕೆಟ್ಟ ಘಟನೆಗಳು ನಡೆಯೋದಿಲ್ಲ. ಇವುಗಳ ಜೊತೆಗೆ ನಿಮ್ಮ ಮನೆಯಲ್ಲಿರುವಂಥ ಮನಿ ಪ್ಲಾಂಟನ್ನು ಮನೆಯ ಮುಖ್ಯ ದ್ವಾರದತ್ತ ಇಡಲು ಪ್ರಯತ್ನ ಮಾಡಿರಿ. ಇಲ್ಲಿ ಬೇಕಾದರೆ ನೀವು ಮನೆಯ ಮಾಳಿಗೆಯ ಮೇಲೂ ಸಹ ನಿಮ್ಮ ಮನಿ ಪ್ಲಾಂಟ್ ಸಸ್ಯವನ್ನು ಇಡಬಹುದು. ಆದರೆ ಸರಿಯಾದ ದಿಕ್ಕಿನ ಬಗ್ಗೆ ಗಮನ ಹರಿಸೋದು ತುಂಬ ಇಂಪಾರ್ಟೆಂಟ್ ಇದೆ. ಇವುಗಳ ಜೊತೆಗೆ ಒಂದು ವೇಳೆ ನಿಮ್ಮ ಮನೆಯಲ್ಲೂ ಸಹ ಮನಿ ಪ್ಲಾಂಟ್ ಸಸ್ಯ ಇದ್ದರೆ ಮನಿ ಪ್ಲಾಂಟ್ ಸಸ್ಯ ಯಾವತ್ತಿಗೂ ಒಣಗದಂತೆ ನೋಡಿಕೊಳ್ಳಿರಿ. ಒಂದು ವೇಳೆ ನಿಮ್ಮ ಮನೆಯಲ್ಲಿರುವಂಥ ಮನಿ ಪ್ಲಾಂಟ್ ಸಸ್ಯ ಒಣಗಿ ಹೋದರೆ ತಕ್ಷಣವೇ ಅದನ್ನು ತೆಗೆದು ಆಚೆ ಬಿಸಾಕಿರಿ. ಯಾಕಂದರೆ ಎಲ್ಲಿಯ ತನಕ ಮನಿ ಪ್ಲಾಂಟ್ ಸಸ್ಯವು ಹಚ್ಚು ಹಸಿರಾಗಿರುತ್ತದೆಯೋ ಅಲ್ಲಿಯ ತನಕ ಅದು ನಿಮಗೆ ಶುಭ ಆಗಿರುತ್ತದೆ. ಒಣಗಿ ಹೋಗಿರುವಂಥ ಸಸ್ಯಗಳನ್ನು ಅಥವಾ ಮನಿ ಪ್ಲಾಂಟನ್ನು ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಅವು ನಿಮಗಾಗಿ ಅಶುಭಕರ ಆಗಿರುತ್ತವೆ. ಇಲ್ಲಿ ಹಣಕಾಸಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳೇ ಹೆಚ್ಚಾಗಿರುತ್ತವೆ. ಇವುಗಳ ಜೊತೆಗೆ ಮನಿ ಪ್ಲಾಂಟ್ ಬಳ್ಳಿಯನ್ನು ಯಾವತ್ತಿಗೂ ಮೇಲ್ಭಾಗದತ್ತ ಬೆಳೆಸಬೇಕು.
ಯಾವತ್ತಿಗೂ ಮನಿ ಪ್ಲಾಂಟ್ನಲ್ಲಿ ಒಂದು ರಿಬ್ಬನ್ ಅಥವಾ ದಾರವನ್ನು ಕಟ್ಟಿರಿ. ಯಾಕಂದರೆ ಎಷ್ಟು ಎತ್ತರದಲ್ಲಿ ದಾರವನ್ನು ಕಟ್ಟುತ್ತೀರೋ ಅಷ್ಟು ಎತ್ತರಕ್ಕೆ ಇದು ಮೇಲಕ್ಕೆ ಬೆಳೆಯುತ್ತದೆ. ಮನಿ ಪ್ಲಾಂಟ್ ಸಸ್ಯವು ಮೇಲ್ಭಾಗದತ್ತ ಬೆಳೆಯುತ್ತಾ ಹೋದರೆ ಇವು ನಿಮ್ಮ ವ್ಯಾಪಾರ ಆಗಲಿ ಕಾರ್ಯದಲ್ಲಿ ಉನ್ನತಿಯನ್ನು ತರುತ್ತವೆ. ಜೊತೆಗೆ ನಮ್ಮ ವಾಸ್ತು ಈ ರೀತಿ ಹೇಳುತ್ತದೆ, ಮನಿ ಪ್ಲಾಂಟ್ ಸಸ್ಯವೇನಾದರೂ ನೆಲದ ಮೇಲೆ ಹರಡಿಕೊಂಡರೆ ನಿಮ್ಮ ಮನೆಯಲ್ಲಿ ವಾಸ್ತುದೋಷ ಉತ್ಪತ್ತಿಯಾಗುತ್ತದೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಪದೇ ಪದೇ ವಿಘ್ನಗಳು ಹುಟ್ಟುತ್ತವೆ. ಎಷ್ಟು ಮನಿ ಪ್ಲಾಂಟ್ ನೆಲದ ಮೇಲೆ ಹರಡಿಕೊಳ್ಳುತ್ತದೆಯೋ ಅಷ್ಟೇ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒತ್ತಡಗಳು ಬರುತ್ತವೆ. ಹಣಕಾಸಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಕೂಡ ಎದುರಾಗುತ್ತವೆ. ಇವುಗಳ ಜೊತೆಗೆ ಮನಿ ಪ್ಲಾಂಟ್ ಬಳ್ಳಿಯನ್ನು ಯಾವತ್ತಿಗೂ ಗಾಜಿನ ಬಾಟಲ್ ಅಥವಾ ಮಣ್ಣಿನ ಪಾತ್ರೆಯಲ್ಲಿ ಹಚ್ಚಬೇಕು. ಈ ರೀತಿ ಮಾಡೋದ್ರಿಂದ ಶುಭ ಪರಿಣಾಮ ನೋಡಲು ಸಿಗುತ್ತದೆ. ಯಾರು ಒಡೆದು ಹೋದ ಪಾತ್ರೆಗಳಲ್ಲಿ ಅಥವಾ ಬಟ್ಟಲಲ್ಲಿ ಮನಿ ಪ್ಲಾಂಟ್ ಸಸ್ಯವನ್ನು ಹಚ್ಚುತ್ತಾರೋ ಅಥವಾ ನೆಲದ ಮೇಲೆ ಹಚ್ಚುತ್ತಾರೋ ಅವರ ಮನೆಯಲ್ಲಿ ವಾಸ್ತುದೋಷ ಹಾಗೆಯೇ ಇರುತ್ತದೆ. ಅವರು ಹಲವಾರು ಪ್ರಕಾರದ ಸಮಸ್ಯೆಗಳನ್ನು ಎದುರಿಸುವರು. ಇಂಥ ಮನೆಗಳಲ್ಲಿ ರಾಹುಕೇತು ಶನಿಯ ದಶೆ ನಿರಂತರವಾಗಿ ನಡೀತಾ ಇರತ್ತೆ. ಮನೆಯ ಜನರ ಆರೋಗ್ಯದಲ್ಲಿ ಯಾವುದಾದ್ರೂ ಸಮಸ್ಯೆಗಳು ನೋಡಲು ಸಿಗುತ್ತಲೇ ಇರುತ್ತವೆ. ಜೊತೆಗೆ ವ್ಯಾಪಾರ ಮಾಡಲು ಜನರು ಮನಸ್ಸು ಕೂಡ ಮಾಡ್ತಾ ಇರೋದಿಲ್ಲ. ಕಬೋರ್ಡ್ನಲ್ಲಿರುವಂಥ ಹಣ ಯಾವತ್ತಿಗೂ ಖಾಲಿ ಆಗ್ತಾನೇ ಇರುತ್ತೆ. ವಾಸ್ತುವಿನ ಪ್ರಕಾರ ಮನೆಯಲ್ಲಿ ಒಡೆದು ಹೋದ ಮುರಿದು ಹೋದಂಥ ಪಾತ್ರೆಗಳನ್ನು ಬಳಸಲೇಬಾರದು. ಅಂದರೆ ನಿಮ್ಮ ಮನೆಯಲ್ಲಿ ಹಳೇದಾಗಿರುವಂಥ ಒಡೆದಂಥ ಪಾತ್ರೆಗಳಿದ್ರೆ ಅವುಗಳಲ್ಲಿ ಮರೆತರೂ ಸಹ ಸಸ್ಯಗಳನ್ನು ನೆಡುವಂಥ ಪ್ಲ್ಯಾನ್ ಮಾಡಬೇಡಿ. ಇವು ನಿಮ್ಮ ವ್ಯಾಪಾರ ಆಗಲಿ ಆರೋಗ್ಯಕ್ಕೆ ಒಳ್ಳೆಯದಾಗಿರೋದಿಲ್ಲ. ಸ್ನೇಹಿತರೆ, ಮನಿ ಪ್ಲಾಂಟ್ ಸಸ್ಯವು ಒಂದು ಯಾವ ರೀತಿಯಾದ ಸಸ್ಯ ಆಗಿದೆ ಅಂದರೆ ಇದು ಎಷ್ಟು ಉದ್ದವಾಗಿ ಹರಡುತ್ತದೆಯೋ ಅಷ್ಟೇ ನಿಮ್ಮ ಮನೆಯಲ್ಲಿ ಧನ ಸಂಪತ್ತು ವೃದ್ಧಿಯಾಗುತ್ತದೆ. ಯಾರ ಮನೆಯಲ್ಲಿ ಧನ ಸಂಪತ್ತಿನಲ್ಲಿ ವೃದ್ಧಿ ಇರುತ್ತದೆಯೋ ಅಂಥವರ ಬಳಿ ಇರುವಂಥ ಮನಿ ಪ್ಲಾಂಟ್ ಸಸ್ಯವನ್ನು ನೀವು ಹಚ್ಚಬಹುದು. ಯಾರ ಮನೆಯಲ್ಲಿ ತಾಯಿ ಲಕ್ಷ್ಮೀದೇವಿಯ ಕೃಪೆ ಯಾವತ್ತಿಗೂ ಇರುತ್ತದೆಯೋ ಅಂಥವರ ಬಳಿ ತೆಗೆದುಕೊಂಡಿರುವಂಥ ಮನಿ ಪ್ಲಾಂಟ್ ಸಸ್ಯವನ್ನು ನಿಮ್ಮ ಮನೆಯಲ್ಲಿ ಹಚ್ಚಿದ್ರೆ ನಿಮಗಾಗಿ ಅದು ಅತ್ಯಂತ ಶುಭಕರವಾಗಿರುತ್ತದೆ. ಅದೇ ರೀತಿಯಾಗಿ ತಾಯಿ ಲಕ್ಷ್ಮೀದೇವಿಯ ಕೃಪೆ ನಿಮ್ಮ ಮೇಲೆಯೂ ಇರುತ್ತದೆ. ಜೊತೆಗೆ ಮನಿ ಪ್ಲಾಂಟ್ ಸಸ್ಯವನ್ನು ಹಚ್ಚುವಾಗ ಈ ಒಂದು ಮಾತನ್ನು ನೆನಪಿನಲ್ಲಿಟ್ಕೊಳ್ಳಿ. ಮನಿ ಪ್ಲಾಂಟ್ನಲ್ಲಿರುವಂಥ ಬಳ್ಳಿಗಳು ಒಂದಕ್ಕೊಂದು ಕೂಡಿರಬಾರದು, ಇಲ್ಲವಾದರೆ ಮನೆಯಲ್ಲಿ ಜಗಳಗಳು ಆಗುತ್ತಿರುತ್ತವೆ. ಇವುಗಳ ಜೊತೆಗೆ ಮನಿ ಪ್ಲಾಂಟ್ಗೆ ಸಂಬಂಧಪಟ್ಟಂಥ ಒಂದು ತುಂಬ ಅಪರೂಪವಾದ ಉಪಾಯವನ್ನು ತಿಳಿಸ್ತೀವಿ. ಇದನ್ನು ಮಾಡುವುದರ ಮೂಲಕ ನೀವು ನಿಮ್ಮ ಅದೃಷ್ಟವನ್ನೇ ಬದಲಾಯಿಸುವಿರಿ. ನಿಮಗಾಗಿ ಸೌಭಾಗ್ಯದ ದ್ವಾರವನ್ನು ತೆರೆದುಕೊಳ್ಳಬಹುದು. ಒಂದು ವೇಳೆ ಯಾವಾಗಾದರೂ ನೀವು ಮನಿ ಪ್ಲಾಂಟ್ ಸಸ್ಯವನ್ನು ಹಚ್ಚೋದಾದರೆ ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ. ಮನಿ ಪ್ಲಾಂಟ್ ಸಸ್ಯವನ್ನು ಯಾವತ್ತಿಗೂ ಶುಕ್ರವಾರದ ದಿನವೇ ಹಚ್ಚಬೇಕು. ಜೊತೆಗೆ ಶುಕ್ರವಾರದ ದಿನ ಮನಿ ಪ್ಲಾಂಟ್ ಸಸ್ಯದಲ್ಲಿ ಹಸಿ ಹಾಲನ್ನು ಹಾಕಬೇಕು. ಇಲ್ಲಿ ಬೇಕಾದರೆ ಮನಿ ಪ್ಲಾಂಟ್ ಸಸ್ಯದಲ್ಲಿ ನೀರಿನ ಜೊತೆಗೆ ಸ್ವಲ್ಪ ಹಸಿ ಹಾಲನ್ನು ಸೇರಿಸಿ ಹಾಕಬಹುದು. ಆದರೆ ಈ ಉಪಾಯವನ್ನು ಮಾಡಬೇಕಂದ್ರೆ ಶುಕ್ರವಾರದ ದಿನ ಮುಂಜಾನೆ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಎದ್ದು ಸ್ನಾನ ಮಾಡಬೇಕು. ಆನಂತರ ತಾಯಿ ಲಕ್ಷ್ಮೀದೇವಿಯ ಪೂಜೆಯನ್ನು ಮಾಡಿ.
ಅವರ ಎದುರು ತುಪ್ಪದ ದೀಪವನ್ನು ಹಚ್ಚಬೇಕು. ಇದಾದ ನಂತರ ಕಾಟನ್ ಬತ್ತಿಯನ್ನು ತೆಗೆದುಕೊಂಡು ಅದನ್ನು ತಾಯಿ ಲಕ್ಷ್ಮೀದೇವಿಯ ಚರಣಗಳಲ್ಲಿ ಅರ್ಪಿಸಬೇಕು. ಧೂಪ ದೀಪದಿಂದ ಆ ಹತ್ತಿ ದಾರವನ್ನು ನೀವು ಸಿದ್ಧಿ ಮಾಡಿಕೊಳ್ಳಬೇಕು. ಈ ಹತ್ತಿ ದಾರವನ್ನು ತಾಯಿ ಲಕ್ಷ್ಮೀದೇವಿಯ ಚರಣಗಳಲ್ಲಿ ಅರ್ಪಿಸಿದ ನಂತರ ಅದಕ್ಕೆ ಕುಂಕುಮವನ್ನು ಹಚ್ಚಬೇಕು. ಆನಂತರ ಈ ದಾರವನ್ನು ಮನಿ ಪ್ಲಾಂಟ್ನ ಬೇರಿನ ಹತ್ತಿರ ಕಟ್ಟಬೇಕು. ಇದಾದ ನಂತರ ಹಸಿ ಹಾಲನ್ನು ಮನಿ ಪ್ಲಾಂಟ್ ಸಸ್ಯದಲ್ಲಿ ಅರ್ಪಿಸಬೇಕು. ನಿಮ್ಮ ಮನೆಯ ಉದ್ಧಾರಕ್ಕಾಗಿ ತಾಯಿ ಲಕ್ಷ್ಮೀದೇವಿಯ ಬಳಿ ನೀವು ಪ್ರಾರ್ಥನೆ ಮಾಡಬೇಕು. ಒಂದು ವೇಳೆ ನಿರಂತರವಾಗಿ ಈ ರೀತಿಯಾಗಿ ನೀವು ನಾಲ್ಕು ಶುಕ್ರವಾರಗಳ ತನಕ ಮಾಡಿದ್ರೆ ನಿಮಗೆ ಇದರ ಅತ್ಯಂತ ಶುಭ ಪರಿಣಾಮಗಳು ನೋಡಲು ಸಿಗುತ್ತವೆ. ಸ್ವತಃ ತಾಯಿ ಲಕ್ಷ್ಮೀದೇವಿ ನಿಮ್ಮ ಅದೃಷ್ಟದ ಬಾಗಿಲನ್ನು ತೆರೆಯುತ್ತಾರೆ.